ಸೇಡೆಂಬುದು ಕುರು ವಂಶಕ್ಕೂ ಬಿಟ್ಟಿಲ್ಲ, ವಾಲಿ ಸುಗ್ರೀವರಿಗೆ ಬಿಟ್ಟಿಲ್ಲ, ರಾಮ ರಾವಣರಿಗೆ ಬಿಟ್ಟಿಲ್ಲ, ವಿಧಾನಸೌಧದಲ್ಲಿ ಮಂತ್ರಿ ಮಂಡಲಕ್ಕೂ ಬಿಟ್ಟಿಲ್ಲ. ಅಂತ್ಯದ ಸೇಡಿಗಾಗಿ ರಾಮಯ್ಯನವರ ರಾಜ್ಯಗೃಹ ರಾಗವಿಲ್ಲದೆ ವೀಣೆಯಂತಾಗಿದೆ. ಮಾಧವಿ, ನಿನ್ನ ತಂಗಿ ನಿಮ್ಮ ಮೈದುನರಿಂದಲೇ ನಿನ್ನ ನಿಮ್ಮ ನಿರ್ಮಲ ನಿಲಯ ವಿಘ್ನದಲ್ಲಿ ನಿರಸ್ತವಾಗಿದೆ. ಇಲ್ಲಿಗೆ ಮುಗಿಯಲಿಲ್ಲ ಈ ಹಿಂದೊಳೆಯನ ಸೇಡು. ಮನೆಯ ಮೆಟ್ಟಿಲನ್ನೇ ತೊರೆದು ಬಂದು ತವರೂರಿನ ತಂಗಾಳಿ ಸವಿಯಲು ಹೊರಟ ಮಾಧವಿ ಶಂಕರನ ಬದುಕು ಆಸ್ಪದವಿಲ್ಲದ ಅವಿಯಂತಾಗಿದೆ. ಇನ್ನು ನನ್ನ ನಟನೆ ನವಿಲೂರ ನೈದಿಲ ಅಭಿಲಾಷ ನನ್ನ ಅಂಕಿತದಲ್ಲಿದ್ದು ನನ್ನ ಆಸೆಯ ಬಲೆ ಎಳೆಯುತ್ತಿರುವಾಗ ಈ ವಿಶ್ವಕರ್ಮನ ಆಶಯ ಅಂತ್ಯಕ್ಕೆ ಕೇವಲ ಒಂದೇ ಗೇಡು. ಪ್ರಶಾಂತ, ನನ್ನ ಆತ್ಮೀಯ ಮಿತ್ರನಾದರೆ ಹೆಂಡತಿಯ ಗುಲಾಮನಾಗಿ ನಡೆಯುವ ನಿನಗೆ ಮೀಚ ಬೆಲೆ ಕೇಳು. ನೋಡುತ್ತಿರು ಪ್ರಶಾಂತ್, ಈ ವಿಶ್ವಕರ್ಮನು ವಿರಾಜಿಸುವ ವಿಕಾರಣದ ವಿಘ್ನ. ಹಲೋ ಹಲೋ ಪ್ರಶಾಂತ್, ಏನ್ ಬಹಳ ಅವಸರದಲ್ಲಿ ಹೊರಟಿದ್ಯಲ್ಲಪ್ಪ, ಎಲ್ಲಿಗೆ ಪಯಣ?
ನಿನ್ನಂತ ಮಿತ್ರನಿದ್ದರೆ ನೂರು ವರ್ಷ ಏಕೆ, ಸಾವಿರ ವರ್ಷ ಬೇಕಾದರೂ ಬದುಕಬಹುದು.
ಅಂದಾಗೆ ನಿಮ್ಮ ತಂದೆಯವರು ತೀರಿ ಹೋದರಂತೆ ನಿಜವೇ?
ಹೌದು ಮಿತ್ರ, ಆರೋಗ್ಯದಿಂದ ಇದ್ದವರು ಏನು ರೋಗವಿಲ್ಲದೆ ಒಮ್ಮೆಲೆ ಪ್ರಾಣ ನೀಗಿದರು.
ಒಮ್ಮೆಲೆ ಪ್ರಾಣ ನೀಗಬೇಕಾದರೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿರಬೇಕು.
ಆದರೂ ಆಗಿರಬಹುದು, ಏಕೆಂದರೆ ಮೊದಲಿನಿಂದಲೂ ತಂದೆಯವರಿಗೆ ಬ್ಲಡ್ ಪ್ರೆಷರ್ ಇತ್ತು. ಅಂತೂ ನಮ್ಮನ್ನು ಪರದೇಶಿಗಳನ್ನಾಗಿ ಮಾಡಿ ಪರಮೇಶ್ವರನ ಪಾದರವಿಧದಲ್ಲಿ ಪಾಲಾದರು.
ಪ್ರಶಾಂತ, ಹುಟ್ಟಿದ ಮಾನವ ಒಂದಲ್ಲ ಒಂದು ದಿವಸ ಸಾಯಲೇಬೇಕು. ಅದನ್ನೇ ಸ್ಥಿರದಲ್ಲಿ ತುಂಬಿಕೊಂಡು ಕೊರಗುತ್ತಾ ಇದ್ದರೆ ಮನಸ್ಸಿಗೆ ನೆಮ್ಮದಿ ಸಿಗಲಾರದು.
ನಿಜ ಮಿತ್ರ, ಆದರೆ ಎತ್ತ ಕರಳಾದ ನಾನು ನನ್ನ ತಂದೆಯವರ ಸಂಸ್ಕಾರ ಮಾಡಲು ನನ್ನಿಂದ ಆಗಲಿಲ್ಲ. ಅಣ್ಣನವರೇ ಮಾಡಿ ಮುಗಿಸಿದರು.
ಪರವಾಗಿಲ್ಲ ಪ್ರಶಾಂತ, ಮನೆಯಲ್ಲಿ ಅಣ್ಣ ತಮ್ಮಂದಿರುವ ಇರುವಾಗ ನೀನು ಮಾಡಿದರಷ್ಟೇ, ನಿನ್ನ ಅಣ್ಣ ಮಾಡಿದರಷ್ಟೇ. ಒಟ್ಟಿನಲ್ಲಿ ನಿಮ್ಮ ತಂದೆಯವರ ಆತ್ಮ.
ಶಾಂತಿ ಸಿಕ್ಕರೆ ಸಾಕು. ಹಾ, ಅಂದಾಗೆ ನಿಮ್ಮ ತಂದೆಯವರ ಪಾರ್ಥಿವ ಶರೀರ ಎತ್ತುವ ಮುನ್ನ ಆಸ್ತಿಗಾಗಿ ಜಗಳಗಿಗಳಾಯ್ತೆ.
ಜಗಳವೇನು ಆಗಿಲ್ಲ ಮಿತ್ರ, ಎಲ್ಲ ಆಸ್ತಿ ಹಕ್ಕು ನನ್ನದಾಗಿದೆ.
ಹಾಗಾದರೆ ನಿನ್ನ ಅಣ್ಣ ನಿನ್ನ ಅತ್ತಿಗೆ ಎಲ್ಲಿ?
ಇನ್ನೆಲ್ಲಿ ಮನೆಯಿಂದ ಹೊರಹಾಕಿ ಬಿಟ್ಟಿರುವೆ. ಇನ್ನು ಅವರು ಈ ಮನೆಗೆ ಬರುವುದಂತೂ ಸಾಧ್ಯವೇ ಇಲ್ಲ.
ಗೋಡ್, ಬಡ ಹುಟ್ಟಿದ ಅಣ್ಣ ತಮ್ಮನೆಂದರೆ ಹೀಗಿರಬೇಕು.
ಎಲ್ಲ ನಿನ್ನ ಅನುಗ್ರಹ ಅಲ್ಲವ ಮಿತ್ರ. ನೀನು ಅಂದು ನನಗೆ ಈ ರೀತಿ ಟ್ಯೂಷನ್ ಕೊಡದಿದ್ದರೆ ನಮ್ಮಪ್ಪನ ಆಸ್ತಿ ನಮ್ಮ ಅಣ್ಣನ ಹೆಸರಿಗೆ ಆಗಿಬಿಡ್ತದೆ. ಸಮಯಕ್ಕೆ ತಕ್ಕಂತೆಯೇ ಅಭಿನಯಿಸಿ ಎಲ್ಲ ಆಸ್ತಿ ನನ್ನ ಹೆಸರಿಗೆ ಮಾಡಿಕೊಂಡು ಬಿಟ್ಟೆ.
ಕೊನೆಗೂ ಎಲ್ಲ ಆಸ್ತಿ ನಿನ್ನದೇ ಆಗಿರುವಾಗ ನೀನು ನಿನ್ನ ಹೆಂಡತಿಯ ಜೊತೆ ಸಂತೋಷವಾಗಿ ಲಲ್ಲೆ ಹೊಡೆಯಬಹುದು. ನಿನಗೆ ಹೇಳುವರು ಯಾರಿಲ್ಲ, ಕೇಳುವರು ಯಾರಿಲ್ಲ.
ಆದರೂ ಮಿತ್ರ, ಹೆಚ್ಚು ಜಾಲಿ ಲೈಫ್ ಹಿಡಿಸುವುದಿಲ್ಲ.
ಅಯ್ಯೋ ಪೆದ್ದ, ಜೀವನ ಅನ್ನುವುದು ಕೇವಲ ಉಸಿರಿರುವವರೆಗೆ ಮಾತ್ರ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಇರುವ ನಡುವೆ ಬರೀ ಕತ್ತಲೆ. ಹೋಗುವಾಗ ಏನನ್ನು ತೆಗೆದುಕೊಂಡು ಹೋಗುವುದಿಲ್ಲ, ಬರುವಾಗ ಏನನ್ನು ತೆಗೆದುಕೊಂಡು ಬರುವುದಿಲ್ಲ. ಇದ್ದುದನ್ನು ಇದ್ದಷ್ಟು ದಿವಸ ಮಜಾ ಮಾಡಿ ಸಾಯಬೇಕು. ಮನುಷ್ಯನ ಜಾಲಿ ಜೀವನ.
ಅದು ನಿಜೇನು ಮಿತ್ರ. ಆ ಅಂದಾಗೆ ನೀನೇಕೆ ನಮ್ಮ ಮನೆ ಕಡೆಗೆ ಬರುವುದಿಲ್ಲ?
ನೋಡು ಮಿತ್ರ, ನಾನು ಈಗ ಹೇಳುತ್ತೇನೆಂದು ಬೇಜಾರು ಮಾಡಿಕೊಳ್ಳಬೇಡ. ನಾನು ಯಾವಾಗಲೂ ಗಂಡ ಹೆಂಡರ ಸಂಸಾರದಲ್ಲಿ ಗಂಡ ಮನೆಯಲ್ಲಿ ಇಲ್ಲದಿದ್ದಾಗ ನಾನು ನಿಮ್ಮ ಮನೆ ಕಡೆ ಹೋಗುವುದು ಬಹಳ ಕಡಿಮೆ. ಒಂದು ವೇಳೆ ನಾನು ದಿನ ನೀನು ಮನೆಯಲ್ಲಿ ಇಲ್ಲದಿದ್ದಾಗ ನಾನು ನಿಮ್ಮ ಮನೆ ಕಡೆ ಹೋಗುತ್ತಾ ಬರುತ್ತಾ ಇದ್ದರೆ ಈ ಊರಿನ ಜನಗಳು ತಪ್ಪು ತಿಳಿದುಕೊಳ್ಳುತ್ತಾರೆ. ಅದರಲ್ಲಿ ಹೆಣ್ಣು ಮಕ್ಕಳಿಗೆ ಕಣ್ಣಿಗೆ ಕಂಡ ನಂತರ ಏನೇ ಅವನ್ ನೋಡಿ ಅಕ್ಕಿನ ಗಂಡ ಇಲ್ಲದಿದ್ದಾಗ ಅಕ್ಕಿ ಮನೆ ಕಡೆ ಅವನೊಬ್ಬನೇ ಬಂದು ಕರಲ್ಲಿ ಅಂತೇಳಿ ಅವರವರಲ್ಲಿ ಗುಸು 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 ಮಾತನಾಡಿಕೊಳ್ಳುತ್ತಾರೆ.
ಅಂತ ಅನುಭವ ಇದ್ದವರೇ ಗುಸುಗುಸು ಮಾತನಾಡುತ್ತಾರೆ ವಿನ ಎಲ್ಲರೂ ಆ ರೀತಿ ತಪ್ಪು ತಿಳಿದುಕೊಳ್ಳೋದಿಲ್ಲ. ಹಾ, ಇರಲಿ, ನನಗೆ ಟೈಮ್ ಆಯ್ತು. ಸಮಯ ಸಿಕ್ಕರೆ ಆಗಾಗ ನಮ್ಮ ಮನೆ ಕಡೆಗೆ ಬರ್ತೀರ. ನಾನಿನ್ನು ಬರುತ್ತೇನೆ.
ಹೋಗಿ ಬಾ ಮಿತ್ರ. ಈ ಹುಚ್ಚನಿಗೆ ಗೊತ್ತು ಈ ಕೆಚ್ಚದೆಯ ವೀರನ ಸೋಗು. ಪ್ರಶಾಂತ, ಕಣ್ಣಿಟ್ಟ ಹೆಣ್ಣನ್ನು ಒಂದು ಬಿಟ್ಟವನಲ್ಲ ನಾನು ನಿನ್ನ ಸ್ನೇಹ ಬೆಳೆಸಿ. ನಿನಗೆ ಅರಿವು ಇಲ್ಲದಂತೆ ನಿನ್ನ ಬೆಡಗು ಬಿನ್ನಾಣ ಚೆಲುವೆ ಅಭಿಲಾಷಳ ಅಂಗರಸ ದೌತಣ ಉಂಡು ತೇಗುವ ನನ್ನ ರಾಜ್ಯ ನಿನಗೆ ಹೇಗೆ ಅರ್ಥವಾಗಬೇಕು? ಮೈ ನನ್ನಂತರಂಗ ಅರಿಯದವನೆಂದರೆ ನೀನೊಬ್ಬನೇ ಜೀರೋ ಅಂಕಿ. ಸಮಯ ಸಾಧಿಸಿ ನಿನಗೂ ನಿನ್ನ ಹೆಂಡತಿಗೆ ಎಣ್ಣ ಕುಡಿಸಿ ಹೆಣ ಮಾಡದಿದ್ದರೆ ನಾನು ರಣಧೀರನೇ ಅಲ್ಲ.